ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ವೀಣಾ ಆದಿನಾರಾಯಣರವರು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಕರ್ಪೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ವೀಣಾ ಆದಿನಾರಾಯಣರವರು ಮಾತನಾಡಿ, ಪಂಚಾಯಿತಿಯ ಎಲ್ಲ ಸದಸ್ಯರು ಒಮ್ಮತದಿಂದ ನನ್ನನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ದಿನ್ನೂರು ರಾಜು, ಬಸವರಾಜು, ರಾಮು, ಬೆಸ್ತಮಾನಹಳ್ಳಿ ಕೃಷ್ಣಪ್ಪ, ನಂಜಮ್ಮ, ಭಾಗ್ಯಮ್ಮ, ತಿಮ್ಮರಾಯಪ್ಪ, ರಾಧಾ ಚಿನ್ನಪ್ಪ, ಮಮತಾ ಜಗದೀಶ್, ಮುನಿಯಮ್ಮ ಸತ್ಯನಾರಾಯಣ, ಅರ್ಜುನಮ್ಮ ಪಿಳ್ಳಪ್ಪ ಮತ್ತು ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಇಂದು ಕರ್ಪೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ವೀಣಾ ಮತ್ತು ತಿಮ್ಮರಾಜು ಇಬ್ಬರು ಭಾಗವಹಿಸಿದರು. ಅದರಲ್ಲಿ 11 ಮತಗಳನ್ನು ಪಡೆಯುವ ಮೂಲಕ ಶ್ರೀಮತಿ ವೀಣಾ ಅವರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಅನ್ನೋ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಇದ್ದೀನಿ.
ಆಗಿ ಆಯ್ಕೆ ಆಗಿರೋದಕ್ಕೆ ಎಲ್ಲರಿಗೂ ಶುಭಾಶಯ. ಆದಿನಾರಾಯಣ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳಿಗೂ, 16 ಜನ ಸದಸ್ಯರುಗಳಿಗೂ ಎಲ್ಲರಿಗೂ ಶುಭಾಶಯಗಳು. 16 ಸದಸ್ಯರು ನಂಗೆ ಮತವನ್ನು ನೀಡಿದವರಿಗೂ ಎಲ್ಲರಿಗೂ 16 ಜನಕ್ಕೂ ತುಂಬ ಧನ್ಯವಾದ.
ಕರ್ಪೂರ್ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಿದರು. ನಮ್ಮ ರಾಮರು ಅಧ್ಯಕ್ಷರು ರಾಜೀನಾಮೆ ಕೊಟ್ಟಂಥ ಹೊತ್ತು ನಮ್ಮ ಪಂಚಾಯಿತಿಯಲ್ಲಿ ಖಾಲಿ ಇದ್ದಂಥ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ದಿನಾಂಕವನ್ನು ಘೋಷಣೆ ಮಾಡಿದರು. ಆ ದಿನಾಂಕಕ್ಕೆ ನಮ್ಮ ವೀಣಾ ಆದಿನಾರಾಯಣವರನ್ನು ನಾವು BJPಯ ಅಭ್ಯರ್ಥಿ ಅಂತಲೇ ಎಲ್ಲ ಕಾಂಗ್ರೆಸ್ಸು ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಾವು ಘೋಷಣೆ ಮಾಡಿದ್ವಿ. ಆ ಕ್ಯಾಂಡಿಡೇಟ್ ಇವತ್ತು ಜಯಶೀಲರಾಗಿ ಇವತ್ತು ಎಲ್ಲ ನಮ್ಮ ಸದಸ್ಯರು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸಿದರು. ಅದೇ ರೀತಿ ನಮ್ಮ ಕಾರ್ಯಕರ್ತ ಬಂಧುಗಳು ನಮ್ಮ ಎಲ್ಲ ಪಂಚಾಯಿತಿ ಎಲ್ಲ ಗ್ರಾಮಗಳಲ್ಲೂ ಸಹ ಬಂದು ಅವ್ರಿಗೆ ನಮಸ್ಕಾರವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅವರು ಪಂಚಾಯಿತಿಯಲ್ಲಿ ಹೆಚ್ಚಾಗಿ ಕೆಲಸ ಮಾಡಬೇಕು, ಪಂಚಾಯಿತಿಯಲ್ಲಿ ಅವ್ರಿಗೆ ಹೆಚ್ಚಿನ ರೀತಿ ನಾವು ಸಹಕಾರನ ಕೊಡ್ತೇವೆ. ಏನು ಇನ್ನು ಉಳಿದಂಥ 1.5 ವರ್ಷವೂ ಕೂಡ ನಾವು ಇದೇ ರೀತಿ ನಮ್ಮ ಸದಸ್ಯರುಗಳನ್ನು ಆಯ್ಕೆ ಮಾಡೋದ್ರ ಮುಖಾಂತರ ಯಾರಿಗೂ ಸಹ ನಾವು ಇಲ್ಲಿ ಜಾತಿ ರಾಜಕೀಯ ಬರೋದಿಲ್ಲ. ಯಾವುದೇ ರೀತಿ ಇಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರೆ ನಾವು ಸಹಿಸೋದಿಲ್ಲ. ಯಾಕೆಂದರೆ ಇಲ್ಲಿ BJP party ಪ್ರಬಲವಾಗಿದೆ. ಯಾರು ಗೊಂದಲ ಮಾಡಿ ಜಾತಿ ರಾಜಕಾರಣಗಳನ್ನು ಮಾಡ್ತಾ ಇದ್ದಾರೆ ಅವರು ಸ್ವಲ್ಪ ಬುದ್ಧಿಯನ್ನು ಕಲಿಬೇಕಾಗತ್ತೆ. ನಾವೆಲ್ಲ ಒಂದೇ, ದೇಶ ಒಂದು, ಎಲ್ಲ ಜಾತಿಗಳು ಒಂದೇ, ಎಲ್ಲ ಮೈಯಲ್ಲಿ ಓಡ್ತಾ ಇರೋದು ರಕ್ತನೇ. ಅದರಿಂದ ದಯವಿಟ್ಟು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಇದನ್ನು ಅರ್ಥಕೊಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ನಾವು ಬೆಳವಣಿಗೆಯನ್ನು ನೋಡಬೇಕು ಹೊರತು ರಾಜಕೀಯ ಮಾಡಿ ಕುತಂತ್ರ ಮಾಡಿ ತೊಂದರೆಗಳನ್ನು ಕೊಟ್ಟು ಕಾಲು ಎಳೆಯುವಂಥ ಕೆಲಸಗಳನ್ನು ದಯವಿಟ್ಟು ಮಾಡಬಾರ್ದು ಅಂತೇಳಿ ನಾನು ಕಡಾಖಂಡಿತವಾಗಿ ಇವತ್ತು ಅವ್ರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ.
ಎಷ್ಟು ಜನ ನಾಮಿನೇಷನ್ ಮಾಡಿದ್ರು, ಎಷ್ಟು ಮತ ಬಂತು ನಿಮಗೆ?
ಈಗ ಇಬ್ಬರು ನಾಮಿನೇಷನ್ ಮಾಡಿದರು. ನಾವು ವೀಣಾ ಆದಿನಾರಾಯಣ ಅವರನ್ನು ನಾವು ಕ್ಯಾಂಡಿಡೇಟ್ ಆಗಿ ಗುರುತಿಸಿ ಅವರಿಗೆ ನಮ್ಮ ಬೆಂಬಲವನ್ನು, ನಮ್ಮ ಎಲ್ಲ ಸದಸ್ಯರು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಿರುದ್ಧವಾಗಿ ತಿಮ್ಮರಾಜು ಅವರನ್ನು ನಾಮಿನೇಷನ್ ಹಾಕಿದರು.
ಅವರಿಗೆ 5 ಮತ ಬಂದಿದೆ, ನಮಗೆ 11 ಮತವನ್ನು ನಮ್ಮ ನಾಯಕರುಗಳು, ನಮ್ಮ ಪಂಚಾಯತಿ ಸದಸ್ಯರುಗಳನ್ನು ನೀಡಿದ್ದಾರೆ. ಅವರಿಗೆಲ್ಲ ನಾನು ನಮಸ್ಕಾರ ಮಾಡ್ತಾ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಇದೇ ರೀತಿ ಆಯ್ಕೆ ಮಾಡಬೇಕು. ನಮ್ಮ ನಾಯಕರುಗಳೆಲ್ಲ ಸೇರಿ ಇವತ್ತು ವೀಣಾವನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಮತ್ತೆ ಇನ್ನು ಉಳಿಕೆ ಕ್ಯಾಂಡಿಡೇಟ್ಗಳನ್ನು ಕೂಡ ನಾವು ಇದೇ ರೀತಿ ಆಯ್ಕೆ ಮಾಡ್ತೀವಿ ಅಂತೇಳಿ ನಾನು.
ಸರ್, ಈಗ ಅಧ್ಯಕ್ಷ ಆಗಿರೋರು ಬಿಜೆಪಿಯಿಂದ ಕಾಂಗ್ರೆಸ್ ಇಂದನಾ? ತಿಮ್ಮರಾಜ್ ಅವ್ರು ಯಾವ ಪಾರ್ಟಿ? ಅದೇ ಅಧ್ಯಕ್ಷ ಆಗಿರೋರು ಯಾರು ಅಂತ?
ಅಲ್ಲ, BJPನೇ ನಾವು ಕ್ಯಾಂಡಿಡೇಟ್ ಅಂತ ಗುರುತಿಸಿರೋದು. ಅದಕ್ಕೆ ನಮ್ಮ ಸಹಕಾರ, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳು, ಎಲ್ಲ ನಮ್ಮ ಆತ್ಮೀಯ ಬಂಧುಗಳು, ನಾವು ಇಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಾವು ಉದ್ದೇಶ ನಮ್ಮ ಪಂಚಾಯತಿಯನ್ನು ಡೆವಲಪ್ ಮಾಡಬೇಕು, ಪಂಚಾಯತಿಯನ್ನು ಕಟ್ಟಬೇಕು, ಪಂಚಾಯತಿ ಇನ್ನು ಮುಂಚೂಣಿಗೆ ಹೋಗಬೇಕು. ನಮ್ಮ ತಾಲೂಕಲ್ಲಿ ನಮ್ಮ ಪಂಚಾಯತಿ ಒಳ್ಳೆ ಸುಭಿಕ್ಷಿತ ಪಂಚಾಯತಿ, ಒಳ್ಳೆ ಡೆವಲಪ್ಮೆಂಟ್ ಆಗೋವಂಥ ಪಂಚಾಯತಿ ಆಗಬೇಕು ಅಂತೇಳಿ ನಮ್ಮ ಕನಸಿದೆ. ಅದರಲ್ಲಿ ನಮ್ಮ ಎಲ್ಲ ಸಹಕಾರವನ್ನು ತಗೊತೇವೆ. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, BJP ಇರ್ಬೋದು, ಇವತ್ತು ಎಲ್ಲರೂ ಸಹಕಾರ ತಗೊಂಡು ನಾವು ಕೆಲಸ ಮಾಡ್ತೇವೆ. ಅವ್ರಿಗೆಲ್ಲ ನಾವು ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೇನೆ. ನಮ್ಮ ಅಧ್ಯಕ್ಷರು ಸಹ ಅವ್ರಿಗೆ ಚಿರಋಣಿ ಆಗಿರ್ತಾರೆ ಅಂತೇಳಿ ನಾನು ನಂಬಿ ಮಾತನ್ನು ಮುಗಿಸ್ತೇನೆ. ಮತ್ತು ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಮಾಜಿ ಅಧ್ಯಕ್ಷರು ರಾಮು ಇರ್ಬೋದು, ನಮ್ಮ ಪ್ರಮುಖವಾಗಿ ಬಸಣ್ಣವರು ಇರ್ಬೋದು, ಎಲ್ಲ ನನ್ನ ಆತ್ಮೀಯ ಬಂಧುಗಳು, ಅದರಲ್ಲಿ ಎಲ್ಲ ನಾಯಕರ ಜೊತೆಗೂಡಿ ಇವತ್ತು ಅವ್ರಿಗೆ ನಾನು ಧನ್ಯವಾದನ ಹೇಳಬೇಕಾಗತ್ತೆ. ಯಾಕಂದರೆ ನಮಗೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳು ಇದೇ ರೀತಿ ನಾವು ಜೊತೆಗೂಡಿ ಕೆಲಸವನ್ನು ಮಾಡ್ತೇವೆ, ಹೆಚ್ಚಾಗಿ ಕೆಲಸವನ್ನು ಮಾಡ್ತೇವೆ ಅಂತೇಳಿ ನಾನು ನಂಬಿದ್ದೇನೆ. ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಮ್ಮ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಮ್ಮ ಮೊದಲನೇದಾಗಿ ನಮ್ಮ ಕೃಷ್ಣ ಅವರು, ಅವ್ರಿಗೆ ನಾನು ಧನ್ಯವಾದನ ಹೇಳಬೇಕಾಗತ್ತೆ. ಯಾಕೆಂದರೆ ಅವ್ರು ನಮ್ಮ ಜೊತೆ ಜೊತೆಯಲ್ಲಿ ಅವ್ರಿಗೆ ಪಾಪ ಕೆಲವರು ಎತ್ಕಟ್ಟುವಂಥ ಕೆಲಸವನ್ನು ಮಾಡಿದ್ರೂ ಕೂಡ ಅವ್ರು ನಮ್ಮನ್ನು ಬಿಟ್ಟು ಕೈ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೇನೆ. ಎಲ್ಲ ನನ್ನ ಆತ್ಮೀಯ ಬಂಧುಗಳಿರ್ಬೋದು, ನಮ್ಮ BJPಯ ಕಾರ್ಯಕರ್ತ ಬಂಧುಗಳಿರ್ಬೋದು, ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ನಮ್ಮ ಸದಸ್ಯರುಗಳಿರ್ಬೋದು, BJPಯ ಕಾರ್ಯಕರ್ತರುಗಳಿರ್ಬೋದು, ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ.
ಏನಿವತ್ತು ಆನೇಕಲ್ ತಾಲೂಕು ಕರ್ಪೂರ್ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತು. ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಆ ಒಂದು ಚುನಾವಣೆಯಲ್ಲಿ ಪರ ವಿರೋಧನೂ ಇತ್ತು. ಆ ಒಂದು ಚುನಾವಣೆಯಲ್ಲಿ ನಾವು ಇವತ್ತು ಆಯ್ಕೆ ಆಗಿದ್ದೇವೆ. ವೀಣಾ ಆದಿನಾರಾಯಣರು ಜಯಶೀಲರಾಗಿದ್ದಾರೆ. ಇದಕ್ಕೆ ಪಕ್ಷ ಭೇದ ಮರೆತು BJP ಅಭ್ಯರ್ಥಿಗಳು, ಕಾಂಗ್ರೆಸ್ ಅಭ್ಯರ್ಥಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿರೋದ್ರಿಂದ ಇವತ್ತು ನಾವು ಜಯವನ್ನು ಕಾಣಿಸಿದ್ದೇವೆ. ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಏನು ಹೆಚ್ಚಾಗಿ ನಮ್ಮ ಬಸವರಾಜು ಅವರ ನೇತೃತ್ವ, ನಮ್ಮ ರಾಮಣ್ಣವ್ರ ನೇತೃತ್ವ ಬಹಳಷ್ಟು ಶ್ರಮ ಇದೆ. ನಮ್ಮ ಮಾಜಿ ಅಧ್ಯಕ್ಷರು ರಾಜಣ್ಣವರು ಏನು ಯಥೇಚ್ಛವಾಗಿ ನಮ್ಮ ಹಿಂದೆ ನಿಂತು ಕೈ ಬಲಪಡಿಸಿದ್ದಾರೆ. ಅದೇ ರೀತಿ ಏನು ಇವತ್ತು 7 ಊರಿದೆ, ಕರ್ಪೂರ್ ಇದೆ, ರಾಚಮನಹಳ್ಳಿ ಇದೆ, ಬೆಸ್ಮನಹಳ್ಳಿ ಇದೆ, ದಿನ್ನೂರು, ಆಲ್ದೇನಹಳ್ಳಿ, ಅರವೆಂಟಿಗೆಪುರ, ಬಿದರಿಕೆರೆ ಎಲ್ಲ ಗ್ರಾಮದ ಕಾರ್ಯಕರ್ತ ಬಂಧುಗಳು, ಹಿರಿಯರು, ಕಾರ್ಯಕರ್ತರು, ತಾಯಂದಿರು, ಮಾತೆಗಳೆಲ್ಲ ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಏನು ಬೆಳಗಿನ ಜಾವ 8 ಗಂಟೆಯಿಂದ ಇದುವರೆಗೂ ಎಲ್ಲರೂ ಏನು ಈ ಪಂಚಾಯತಿ ಮುಂದೆ ನಿಂತು ಒಂದು ಆಶೀರ್ವಾದ ಮಾಡೋದಕ್ಕೆ ನಿಂತಿದ್ದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಇವತ್ತು ತಿಳಿಸ್ತಾ ಇದ್ದೇನೆ. ಅವರ ಸ್ಫೂರ್ತಿಯಿಂದ ನಾವು ಯಾವತ್ತೂ ಒಂದು ಮೇಲೆ ಬರಬೇಕಂದ್ರೆ ನೋಡಿ, ಬಡವರು ಸಾಹುಕಾರ ಒಂದು ಸಮಾನತೆಯನ್ನು ಕಾಣಿದಾಗ ಒಂದು ಜಯ ಸಿಗುತ್ತೆ ನಮಗೆ. ಆ ಒಂದು ಜಯ ಸಿಗೋದಕ್ಕೆ ಇಲ್ಲೆಲ್ಲ ನನ್ನ ಮಿತ್ರರು ನನ್ನ ಪಕ್ಷ ಭೇದ ಎಲ್ಲ ಮರೆತು ನನಗೆ ಆರೈಕೆ ಮಾಡಿದ್ದಕ್ಕೆ ಅವರಿಗೆ ಅನಂತ ಅನಂತ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.